ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಈ ನನ್ನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತುಂಬ ಅನುಕೂಲ ಆಗುವಂತಹ ಒಂದು ಮಾಹಿತಿಯನ್ನು ನೀಡಬೇಕು ಅಂದ್ಕೊಂಡಿದ್ದೀನಿ. ಅದು ನನ್ನ ಜೀವನದಲ್ಲಿ ಭಾಗಶಃ ಸಕ್ಸಸ್ ಕೂಡ ಆಗಿದೆ. ಏನದು? ಎಲ್ಲರೂ ಕೂಡ ಸರ್ವೇ ಸಾಮಾನ್ಯ, ಎಲ್ಲರೂ ಸಹ ನಾವು ಜೀವನವನ್ನು ನಿರ್ವಹಣೆ ಮಾಡುವಂತಹ ಹಾದಿಯಲ್ಲಿ ತುಂಬ ಈ ಹಣಕಾಸಿನ ಮುಗ್ಗಟ್ಟಿಗೆ ಒಳಗಾಗುವಂಥದ್ದು, ಸಾಲವನ್ನು ಮಾಡುವಂಥದ್ದು ಎಲ್ಲವನ್ನ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಬ್ಬರಿಗೆ ಈ ಸಾಲದ ಬಾಧೆಯಿಂದ ಹೊರಬರೋದಕ್ಕೆ ಆಗಲ್ಲ. ಕೆಲವೊಂದು ಟ್ರಿಕ್ಸ್ ಇದೆ, ಬಳಸಿ. ನನ್ನ ಲೈಫಲ್ಲಿ ಅದು ತುಂಬ ಮಹತ್ವಪೂರ್ಣವಾಗಿ ಬದಲಾವಣೆಯನ್ನು ಖಂಡಿತ ತಂದಿದೆ. ನನ್ನ ಅದ್ಭುತವಾದ ಚೈತನ್ಯ ಶಕ್ತಿಗಳು, ತಾವು ಕೂಡ ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ಅದ್ಭುತವಾದಂತಹ ಬದಲಾವಣೆಯನ್ನು ಪಡೆದೇ ಪಡಿತೀರ. ಇದರ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ. ಹಾಗಿದ್ರೆ ಆ ವಿಚಾರದ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೀನಿ. ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ನನ್ನ ಜೀವನದಲ್ಲಿ ನಾನು ಸಾಮಾನ್ಯವಾಗಿ ಎಲ್ಲರಂತೆ ತುಂಬ ಕಷ್ಟಕರ ಜೀವನವನ್ನೇ ಎದುರಿಸಿದ್ದು, ಅನಾರೋಗ್ಯ ಸಮಸ್ಯೆ ಇತ್ತು, ಎಲ್ಲವೂ ಕೂಡ ಇತ್ತು. ಕಾರಣ ಏನಂದರೆ ನಾವೆಲ್ಲರೂ ಕೂಡ ಮನುಷ್ಯರೇ. ಮನುಷ್ಯ ಅಂದಮೇಲೆ ಜೀವನವನ್ನು ನಿರ್ವಹಣೆ ಮಾಡುವಂತಹ ಈ ಕಾಲಘಟ್ಟದಲ್ಲಿ ಎಲ್ಲವನ್ನ ಕೂಡ ಅನುಭವಿಸ್ತೀವಿ. ಆದರೆ ಕೆಲವೊಬ್ಬರು ಮಾತ್ರ ಆ ಸಮಸ್ಯೆಯನ್ನು ಸಮಂಜಸವಾಗಿ ನಿಭಾಯಿಸ್ತಾ ಜೀವನದಲ್ಲಿ ಗೆಲ್ತಾ ಬರ್ತಾರೆ. ಮಹಾಲಕ್ಷ್ಮಿ ನಮಸ್ತುಭ್ಯಂ ಧನಪ್ರದಾಯಿನಿ ನಮಸ್ತೆ, ಸಕಲ ಕಾರ್ಯ ಸಿದ್ಧಿದಾತ್ರಿ ಶ್ರೀ ಧನಲಕ್ಷ್ಮಿ ನಮಾಮ್ಯಹಂ. ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ರೇಖಿ ರಕ್ಷತಿ ರಕ್ಷಿತಃ. ಪ್ರತಿಯೊಂದು ಮನೆಯ ಮಹಾಲಕ್ಷ್ಮಿ ಆ ಮನೆಯಲ್ಲಿನ ಹೆಣ್ಣು ಮಕ್ಕಳು. ಹಾಗಾಗಿ ದಿನನಿತ್ಯವೂ ಕೂಡ ನೀವು ಮಹಾಲಕ್ಷ್ಮಿಯಂತೆ ಕಂಗೊಳಿಸಿ ಎಂದಿಗೂ ಕೂಡ ಹತಾಶರಾಗುವಂತಹ ಅಗತ್ಯ ಇಲ್ಲ. ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮೊಳಗಿನ ನಿಮ್ಮನ್ನು ನೀವು ತಿಳಿಯಿರಿ.
ನಿಮ್ಮ ಮನ ಹಾಗೂ ಮನೆ ಎರಡೂ ಕೂಡ ವೈಕುಂಠ ಆಗುತ್ತೆ. ಧನ್ಯವಾದಗಳು.